News18 digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕಣೂರ್, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಸಹ ತರ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಮೀನು ಅಂದರೆ ಸಾಕು ನಾವು ಮಂಗಳೂರು, ಆಮೇಲೆ ಉತ್ತರ ಕನ್ನಡ ಜಿಲ್ಲೆ ಕಾರವಾರ, ಹೀಗೆ ಅಲ್ಲೆಲ್ಲ ಹೋಗಿ ಮೀನುಗಳನ್ನು ತಂದು ನಾವು ತಿಂದಿರುವುದನ್ನು ಉದಾಹರಣೆ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಗದಗ ಜಿಲ್ಲೆಯಲ್ಲಿ ಮೀನಿಗಾಗಿ ಈಗ ಜನರು ಸಹ ಮುಗಿಬೀಳ್ತಕ್ಕಂಥ ಒಂದು ದೃಶ್ಯವನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದರಲ್ಲೂ ಸಹ ಗದಗ ಜಿಲ್ಲೆಯಲ್ಲಿ ಅಂಥಷ್ಟು ಮೀನುಗಳು ಎಲ್ಲಿಂದ ಬರ್ತಾವೆ ಏನು ಅನ್ನೋದಾದರೆ, ಇದು ಗದಗ ತಾಲೂಕಿನ ಚಿಕ್ಕ ಹಂದಿಗೋಳ ಗ್ರಾಮದ ಕೆರೆಯೇ ಈಗ ಸಂಪೂರ್ಣವಾಗಿ ಮಳೆಯಿಂದಾಗಿ ಭರ್ತಿಯಾಗಿರೋದ್ರಿಂದ ಆ ಮಳೆಯ ನೀರು ಸಹ ಈಗ ಅತಿ ಹೆಚ್ಚು ನೀರು ಕೆರೆಯ ಕೋಡಿ ಬಿದ್ದು ಹೊರಗೆ ಹೋಗ್ತಾ ಇದೆ, ಹಳ್ಳವನ್ನು ಸೇರ್ತಾ ಇದೆ. ಹೀಗಾಗಿ ಆ ಕೆರೆಯ ಕೋಡಿ ಏನು ಬೀಳುತ್ತೆ, ಆ ಬೀಳ್ತಕ್ಕಂಥ ಸ್ಥಳದಲ್ಲಿ ಸಾಕಷ್ಟು ಜನರು ಸಹ ಹೋಗಿ ಮುಗಿಬಿದ್ದು ಆ ಮೀನುಗಳನ್ನು ಹಿಡಿಯುವ ಕೆಲಸವನ್ನು ಸಹ ಮಾಡ್ತಾ ಇರುವಂಥದ್ದು. ಯಾಕಂದರೆ ಈ ಒಂದು ಚಿಕ್ಕ ಹಂದಿಗೋಳ ಸುತ್ತಮುತ್ತ ಇರತಕ್ಕಂಥ ಗ್ರಾಮಸ್ಥರು ಸಹ ಆ ಕೆರೆಗೆ ಬಂದು ಆ ಕೆರೆಯಲ್ಲಿರ್ತಕ್ಕಂಥ ಮೀನುಗಳನ್ನ ಹಿಡ್ಕೊಂಡು ತಮ್ಮ ವ್ಯಾಪಾರ ವಹಿವಾಟವನ್ನು ಸಹ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಉಪಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾಕಂದರೆ ಆ ಕೆಜಿ ಗಟ್ಟಲೆ ಇರ್ತಕ್ಕಂಥ ಮೀನುಗಳು ಸಹ ಅಲ್ಲಿ ಸಿಗ್ತಾ ಇದ್ದಾವೆ. 2 ಕೆಜಿ, 3 ಕೆಜಿ ಹೀಗೆ ಅತಿ ದೊಡ್ಡ ದೊಡ್ಡ ಮೀನುಗಳು ಕೂಡ ಅಲ್ಲಿ ಸಿಗ್ತಾ ಇರೋದ್ರಿಂದ ತಮ್ಮ ಜೀವನಕ್ಕೂ ಕೂಡ ಒಂದು ಆಸರೆ ಆಗಿರುವಂಥದ್ದು. ಹೀಗಾಗಿ ಮುಂಜಾನೆ ಎದ್ದು ಸಾಯಂಕಾಲದವರೆಗೆ ಅಲ್ಲಿ ಮೀನನ್ನು ಹಿಡಿಯುವಂಥ ಕೆಲಸ ಸಹ ಈಗ ಆಗ್ತಾ ಇದೆ. ಯಾಕಂದರೆ ಮೀನುಗಳನ್ನು ಹಿಡಿಯುವ ಸಂದರ್ಭದಲ್ಲಿ ಕೂಡ ಅವರು ಮೀನು ಹಿಡಿತಕ್ಕಂಥವರು ಸಹ ಮುಂಜಾಗ್ರತಾ ಕ್ರಮವಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಯಾಕಂದರೆ ಏನಾದರೂ ಹೆಚ್ಚು ಕಡಿಮೆ ಆಗುವ ಮುನ್ನ ತಮ್ಮ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಮೀನನ್ನು ಹಿಡಿಯುವಂಥ ಕೆಲಸ ಮಾಡಬೇಕು. ಜೊತೆಗೆ ಈಗ ಆ ಮೀನುಗಳಿಗೆ ಕೂಡ ಸಾಕಷ್ಟು ಬೇಡಿಕೆ ಬಂದಿರುವಂಥ, ಯಾಕಂದ್ರೆ ನಾವು ಆ ಮೀನು ಅಂದ ಕಡೆ ಮಂಗಳೂರಿಗೆ ಹೋಗ್ತೇವೆ, ಜೊತೆಗೆ ತುಂಗಭದ್ರಾ ನದಿ, ಅದು ಇಂಥ ಸಾಕಷ್ಟು ಕಡೆ ಹೋಗ್ತವೆ. ಆದರೆ ಇಲ್ಲಿ ಚಿಕ್ಕ ಹಂದಿಗೋಳ ಗ್ರಾಮ ಅಂದರೆ ಒಂದು ಗ್ರಾಮದಲ್ಲೇ ಒಂದು ಕೆರೆಯಲ್ಲೇ ಸಿಗ್ತಕ್ಕಂಥ ಸಾವಿರಾರು ಮೀನುಗಳನ್ನು ಹಿಡ್ಕೊಂಬಂದು ಈಗ ವ್ಯಾಪಾರ ವಹಿವಾಟು ಕೂಡ ಈಗ ಜೋರಾಗಿರುವಂಥದ್ದು. ಹೀಗಾಗಿ ಸಾಕಷ್ಟು ಜನರು ಕೂಡ ಆ ಮೀನುಗಳನ್ನು ಹಿಡಿಯಲು ಸಹ ಬೆಳಗ್ಗೆಯಿಂದ ತಮ್ಮ ಕಾಯಕವನ್ನು ಸಹ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನರಿಗೂ ಕೂಡ ಈಗ ಆ ಮೀನುಗಳ ವ್ಯಾಪಾರವೇ ಅವರ ಜೀವನಕ್ಕೆ ದಾರಿಯಾಗಿರುತ್ತೆ. ಇಂಥ ಒಂದು ಮಳೆ, ಯಾಕಂದರೆ ಉತ್ತಮವಾದ ಮಳೆ ಆಗಿರೋದ್ರಿಂದ ಆ ಕೆರೆಯಲ್ಲಿರ್ತಕ್ಕಂಥ ಮೀನುಗಳು ಈಗ ವ್ಯಾಪಾರಸ್ಥರಿಗೆ ಅನುಕೂಲ ಆಗುವಂಥ ಕೆಲಸ ಕೂಡ ಆಗಿರುವಂಥ. ಯಾಕಂದರೆ ಮೀನುಗಳನ್ನು ಹಿಡಿಯಲು ಸಹ ಸಾಕಷ್ಟು ಜನರು ಹೋಗಿ ಆ ಮೀನುಗಳನ್ನು ಹಿಡ್ಕೊಂಬಂದು ತಮ್ಮ ಉಪಜೀವನಕ್ಕೆ ಕೂಡ ಉಪಯೋಗಿಸ್ತಾ ಇದ್ದಾರೆ. ಜೊತೆಗೆ ಮಾರಾಟವನ್ನು ಸಹ ಮಾಡ್ತಾ ಇದ್ದಾರೆ. ಅಷ್ಟೊಂದು ಜನರು ಮೊಗೆಬಿದ್ದು ಮೀನುಗಳನ್ನು ಹಿಡಿಯುವಂಥ ಕೆಲಸ ಸಹ ಮಾಡ್ತಾ ಇದ್ದಾರೆ. ಇನ್ನು ಇದು ಏನು ಚಿಕ್ಕ ಹಂದಿಗೋಳ ಗ್ರಾಮದ ಕೆರೆ, ಇದು ಮೀನಿಗಷ್ಟೇ ಸಹ ವರದಾನವಾಗಿಲ್ಲ, ರೈತರಿಗೂ ಕೂಡ ವರದಾನವಾಗಿರುವಂಥದ್ದು. ಯಾಕಂದರೆ ಇದು ನೂರಾರು ಎಕರೆ ಪ್ರದೇಶದಲ್ಲಿ ಇರೋದ್ರಿಂದ ಆ ಚಿಕ್ಕ ಹಂದಿಗೋಳ ಗ್ರಾಮದ ಸುತ್ತಮುತ್ತಲ ಇರ್ತಕ್ಕಂಥ ಗ್ರಾಮಸ್ಥರಿಗೂ ಕೂಡ ನೀರಾವರಿಯ ಸೌಲಭ್ಯವನ್ನು ಕಲ್ಪಿಸಲು ಸಹ ಅನುಕೂಲ ಆಗಿದೆ. ಜೊತೆಗೆ ಕುಡಿಯುವ ನೀರಿಗೂ ಸಹ ಅನುಕೂಲವಾಗಿರುವಂಥ ಇದು ಚಿಕ್ಕ ಹಂದಿಗೋಳ ಗ್ರಾಮದ ಕೆರೆ ಅಭಿವೃದ್ಧಿಯಾದರೆ ಸುಮಾರು ಗದಗ, ಬೆಟಗೇರಿ, ಅವಳಿನಗರಿಗೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಸಹ ತಪ್ಪಿಸಲು ಕೂಡ ಅನುಕೂಲ ಆಗುತ್ತೆ. ಯಾಕಂದರೆ ಅಷ್ಟೊಂದು ವಿಶಾಲವಾದಂಥ ಕೆರೆ ಚಿಕ್ಕ ಹಂದಿಗೋಳ ಗ್ರಾಮದ ಕೆರೆ. ಯಾಕಂದರೆ ನೂರಾರು ಎಕರೆ ಪ್ರದೇಶದಲ್ಲಿ ಇರ್ತಕ್ಕಂಥ ಕೆರೆ ಅಭಿವೃದ್ಧಿ ಆದರೆ ಗದಗ ಬೆಟಗೇರಿಯಲ್ಲಿ ಇರ್ತಕ್ಕಂಥ ನೀರಿನ ಸಮಸ್ಯೆ ಸಹ ಹೋಗಲಾಡಿಸಬಹುದು. ಯಾಕಂದರೆ ತುಂಗಭದ್ರಾ ನದಿಯಿಂದ ಕಾಲುವೆ ಮೂಲಕ ಅದಕ್ಕೆ ಏನಾದ್ರು ನೀರು ತಂದು ಬಿಟ್ಬಿಟ್ರೆ ಹೀಗಾಗಿ ಸಾಕಷ್ಟು ಅನುಕೂಲ ಆಗುತ್ತೆ. ಯಾಕಂದರೆ ಈಗಾಗಲೇ ಅದು ಹೋಳು ತುಂಬಿರ್ಬೋದು, ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಬಾಕಿ ಇದ್ದಾವೆ. ಆದಷ್ಟು ಬೇಗ ಸರ್ಕಾರ ಮುತುವರ್ಜಿ ವಹಿಸಿ ಈ ಒಂದು ಚಿಕ್ಕ ಹಂದಿಗೋಳ ಗ್ರಾಮದ ಕೆರೆಯನ್ನು ಅಭಿವೃದ್ಧಿಪಡಿಸಿದರೆ ಸಾಕಷ್ಟು ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಜೊತೆಗೆ ಮೀನುಗಾರರಿಗೂ ಕೂಡ ಅನುಕೂಲ ಆಗುತ್ತೆ.
ಜೊತೆಗೆ ಅಲ್ಲಿ ಇರ್ತಕ್ಕಂಥ ರೈತರಿಗೂ ಸಹ ಅನುಕೂಲ ಆಗುತ್ತೆ. ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಕೂಡ ನೀಗಿಸ್ಬೋದು. ಯಾಕಂದರೆ ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಕೂಡ ಮುತುವರ್ಜಿ ವಹಿಸಿ ಚಿಕ್ಕಂದಿಗೋಳು ಗ್ರಾಮದ ಕೆರೆಯನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡಬೇಕಿದೆ. ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.